ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರು, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇವತ್ತು ನಾನು ಬೆಳಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಮಿರರ್ ಎಲ್ಲ ತುಂಬ ಡಸ್ಟ್ ಆಗಿತ್ತು, ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಒರೆಸ್ಕೋತಾ ಇದ್ದೆ. ಸೊ ಯಾವಾಗಲೂ ಹಸ್ಬೆಂಡೇ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಅವರು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಸ್ವಲ್ಪ ಹಾಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಮಿರರ್ ಮೇಲೆ ಡಸ್ಟ್ ಕೂತ್ರೆ ಚೆನ್ನಾಗಿ ಕಾಣಿಸಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ. ಸೊ 6 ಇಯರ್ಸಿಂದನೂ ನಮ್ಮ ಮನೆಯವರು ಈ ಮಿರರ್ಸು, ಡ್ರೆಸ್ಸಿಂಗ್ ಕನ್ನಡಿನೆಲ್ಲ ತುಂಬ ಚೆನ್ನಾಗಿ ನೀಟಾಗಿ ಒರೆಸಿ ನೀಟಾಗಿ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವಾಗ ನಾನು ಜಸ್ಟ್ ಹಾಗೆ ಸ್ವಲ್ಪ ಸ್ವಲ್ಪ ಧೂಳಿರೋದನ್ನ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸರು ಸಿರಿ ಕೂಡ ಅಮ್ಮನ ಹತ್ರ ಆಟ ಆಡ್ತಾಯಿದ್ರು. ಸೊ ಅದಾದಮೇಲೆ ನಾನು ಹಬ್ಬಕ್ಕೆ ಸ್ಯಾರಿ ಅದನ್ನು ಒಂದು ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಿತ್ತು. ಸೊ ಈ ಸ್ಯಾರಿ ಬಂದು ನನ್ನ ಒಂದು ಪ್ರೆಗ್ನೆನ್ಸಿ 5th month ಇದ್ದಾಗ ನಮ್ಮ ಆಂಟಿ ಕೊಟ್ಟಿರೋ ಸ್ಯಾರಿ ಇದು. ಸೊ ಚೆನ್ನಾಗಿದೆ, ಅದನ್ನು ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ನಿನ್ನೆ ಸರು ಸಿರಿದು ನೇಲ್ ಟ್ರಿಮ್ ಮಾಡಿದ್ದೆ. ಸೊ ನನ್ನ ನೇಲ್ ಕಟ್ ಮಾಡ್ಕೊಂಡಿರಲಿಲ್ಲ, ಅದಕ್ಕೋಸ್ಕರ ಹೊರಗಡೆ ಸ್ವಲ್ಪ ವೆದರ್ ಸ್ವಲ್ಪ ತುಂಬಾ ಚೆನ್ನಾಗಿದ್ದಿದ್ದರಿಂದ ಹೊರಗಡೆ ಮೆಟ್ಲ ಮೇಲೆ ಕೂತ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಒಳ್ಳೆ ಗಾಳಿ ಕೂಡ ಬೀಸ್ತಿತ್ತು. ನಮಗೆ ಡೈಲಿ ಮನೆ ಒಳಗೆ ಇದ್ದು ಇದ್ದು ಬೇಜಾರಾಗಿರುತ್ತೆ. ಸೊ ಹೊರಗೆ ಬರೋದೇ ಕಡಿಮೆ, ಸರು ಸಿರಿ ನೋಡ್ಕೊಳ್ಳೋದೇ ಆಗುತ್ತೆ ಡೇ ಪೂರ್ತಿ. ಸೊ ಇನ್ನೆಲ್ಲಿಂದ ಹೊರಗೆ ಬಂದು ಈ ಥರ ಕೂತ್ಕೊಳ್ಳೋದಲ್ವ. ಸೊ ಇವತ್ತು ಸ್ವಲ್ಪ ಚೆನ್ನಾಗಿ ಗಾಳಿ ಮತ್ತು ವಾತಾವರಣ ಚೆನ್ನಾಗಿದ್ದಿದ್ದರಿಂದ ಸ್ವಲ್ಪ ನೇಲ್ಸ್ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ಬಂದು ಹೊರಗಡೆ ಕೂತ್ಕೊಂಡಿದ್ದೀನಿ. ಸೊ ನೇಲ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು ಇವಾಗ. ಸೊ ನಮ್ಮ ಡಿಂಪು ಪುಟಾಣಿ ಹೇಗೆ ರೆಡಿಯಾಗಿದ್ದಾಳೆ ನೋಡಿ, ಲಿಪ್ಸ್ಟಿಕ್ ಹಚ್ಕೊಂಡು. ಫೋಟೋ ತೆಗಿ ಅಂತ ಹೇಳಿದ್ಲು, ಅದಕ್ಕೋಸ್ಕರ ನಾನೊಂದು ಕ್ಲಿಪ್ಪಿಂಗ್ಸ್ ತಕ್ಕೊಳ್ಳೋಣ ಅಂತ ತಗೊಂಡೆ. ಕ್ಯೂಟಾಗಿ ಕಾಣಿಸ್ತಿದ್ಲು, ಅದಕ್ಕೋಸ್ಕರ ಅಂದ್ಬಿಟ್ಟು.
ಕದವಡ.
ಸಬ್ಸ್ಕ್ರೈಬ್ ಮಾಡಿ ನಮ್ಮ
ಹಾಯ್ ಕರ್, ಹಾಯ್ ತಕ್. ಹಾಂ.
ನಮ್ಮ ಪೂಪಿಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಸಮೋರ್ಕ ಪೂಪಿ. ಹಾಂ, ಸಬ್ಸ್ಕ್ರೈಬ್ ಮಾಡಿ. ಹೈ, ಸಬ್ಸ್ಕ್ರೈಬ್ ಮಾಡಿ.
ಅದಾದಮೇಲೆ ಅಂಬಿಕಾ ಈವ್ನಿಂಗ್ ಡ್ಯೂಟಿಯಿಂದ ಬರ್ತಾ ಸ್ವಲ್ಪ ಗಿಣ್ಣು ಹಾಲು ತೊಗೊಂಬಂದಿದ್ರು. ಸೊ ಯಾರೋ ಸ್ಟಾಫ್ ತೊಗೊಬಂದು ಕೊಟ್ಟಿದ್ರಂತೆ ಊರಿಂದ. ಸೊ ಅದಕ್ಕೋಸ್ಕರ ಅಮ್ಮ ಗಿಣ್ಣ ಮಾಡ್ಕೋತಾ ಇದ್ದಾರೆ. ಗಿಣ್ಣ ಅಂದರೆ ಎರಡು ಥರ ಗಿಣ್ಣ, ಒಂದು ಕ್ಯಾಜುವಲಾಗಿ ರವೆ ಹಾಕಿ ಮಾಡ್ತಾರಲ್ಲ ಅದೊಂದು ಗಿಣ್ಣ, ಅದಾದಮೇಲೆ ಇನ್ನೊಂದು ಕೊಯ್ ಗಿಣ್ಣ ಮಾಡಲಿಕ್ಕೆ ಅಂತ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಸೊ ಹಸ್ಬೆಂಡಿಗೆ ಕೊಯ್ ಗಿಣ್ಣ ಅಂದರೆ ಇಷ್ಟ ಆಗುತ್ತೆ. ಈ ಥರ ರವೆ ಹಾಕಿರೋ ಗಿಣ್ಣ ಅವರು ಲೈಕ್ ಮಾಡಲ್ಲ, ಅದು ಪಾಯಸ ಥರನೇ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು. ಸೊ ನಾನು ಗಿಣ್ಣ ತಿನ್ನಲ್ಲ, ಅವರೇ ತಿಂತಾರೆ. ಬಟ್ ಇನ್ನು ಒಂದು ಗಿಣ್ಣ ಪ್ರಿಪೇರ್ ಆಯಿತು, ಇನ್ನೊಂದು ಅದು ವಿಸಲ್ ಕೂಗಿಸ್ಬೇಕು. ಸೊ ರೆಡಿ ಆದಮೇಲೆ ಯಾವ ಥರ ಬಂತು ಅಂತ ಆಮೇಲೆ ತೋರಿಸ್ತೀನಿ, ಆಯಿತಾ?
ಮೀಶೋದಲ್ಲಿ ಮಕ್ಕಳಿಗೋಸ್ಕರ ಟಾಯ್ಸ್ ಆರ್ಡರ್ ಮಾಡಿದ್ದೀವಿ. ಆಫರ್ ಇತ್ತು. 125 ರುಪೀಸಿಗೆ ಈ ಥರ ಟಾಯ್ಸ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಬನ್ನಿ ನೋಡೋಣ, ಓಪನ್ ಮಾಡೋಣ, ಯಾವ ಥರ ಇದೆ ಅಂತ ನೋಡೋಣ. ಬನ್ನಿ ಬನ್ನಿ.
ಬಂದೆ ಬಂದೆ. ಚಟ್ಪಟ್
ಈ ಥರ ಬಂದಿದೆ ನೋಡಿ, ಚೆನ್ನಾಗಿದೆಯಾ?
ತೋರ್ಸು.
ಓಪನ್ ಮಾಡ್ಲಾ?
ಹ್ಞೂ.
ಓಪನಿಂಗ್ ಎಲ್ಲಿಲ್ಲ.
ಎಷ್ಟು ಪೀಸ್ ಇದಾವೆ ಅದರಲ್ಲಿ?
ಅದೇ ನೋಡ್ಬೇಕು, ಒಂದು 6 ಮೇಲೆ ಇದೆ ಅನ್ಸುತ್ತೆ. ಓಪನ್ ಯಾವ ಥರ ಅಂತ ಗೊತ್ತಾಗ್ತಾ ಇಲ್ಲ. ಏನು ಇದೆ ಇಲ್ಲ ಕ್ಲೋಸ್ ಓಪನ್ ಮಾಡೋಕ್ಕೆ. ಹಿಂಗ
ಕಟ್ ಮಾಡಕ್ ತರಲ್ಲ.
ಓ, ಈ ಥರ.
कुत्रा बंडेरीची तू
ಓಪನ್ ಆಯಿತು. ಚೆನ್ನಾಗಿದ್ದಾವೆ. <laughs> ನೋಡಿ, ಇದೊಂದು, ಆಮೇಲೆ ಇದೊಂದು ಸರ್ವಿಸ್ ಇಬ್ರಿಗೂ.
ಅದು ಬೆಕ್ಕು.
ಇಲ್ಲಿ ನೋಡಿ, ಏನಿದು? ಜೀಬ್ರನ ಅಲ್ಲ, Giraffe giraffe.
ಜಿರಾಫೆನಾ?
ಇದೊಂದು. ಇದು ನೇತಾಕ್ಬೋದು ಇದಕ್ಕೆ. ಅದಕ್ಕೆ ಹೇಳಿ? ತೊಟ್ಲಿಗೆ.
ತೊಟ್ಟಿಲಿ.
ಆಮೇಲೆ ಇದು
ಇಬ್ರು ನೋಡ್ತಾ ಇದ್ದಾರೆ ಇಬ್ರು.
ಚೆನ್ನಾಗಿದೆಯಾ? ಅಷ್ಟೇ ಆರ್ಡರ್ ಮಾಡಿರೋದು. ಬಾಯ್.
ಇವತ್ತು ದಿನ ಆಯ್ತು.
ಇಷ್ಟು.
ನಿಮಿಷ.
ಏನದೇನಾ?
गदे दबाए ना कुंडी खरी.
ಹ್ಮ್. ಹ್ಮ್.
हमें आटा सामान.
ಎಷ್ಟು? 120 ರುಪೀಸಿಗ?
120 ರುಪೀಸಿಗೆ.
120 ರುಪೀಸಿಗೆ ವರ್ತ್ ಇದೆ ನೋಡಿ. ಯಾರಾದರೂ ಬೇಕಿದ್ರೆ ನೀವು ಆರ್ಡ್ರ್ ಮಾಡ್ಕೊಳ್ಳಿ ಬೇಗ ಬೇಗ ಹೋಗಿ ಮೀಶೋಲಿ. ಚೆನ್ನಾಗಿದೆ, ವರ್ತ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ,
ಕಾರಣಕ್ಕೆ ನಿಮಗೆ ಅದೇ
ಸರು ಪಾಪು ಕೊಟ್ಟಿದ್ದೀನಿ ನೋಡಿ, ಹೇಗೆ ಆಟ ಆಡ್ತಾ ಇದ್ದಾರೆ. ಟೈಟಾಗಿ ಇಟ್ಕೋತಾರೆ ಏನು ಕೊಟ್ರು ಇವಾಗ. ಏ ಏ ಮಗನೇ, ಆಟ ಆಡು, ಆಟ ಆಡು ಮಗನೇ, ಆಟ ಆಡು. ಸಿರಿ ಏನ್ ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಆ ಸಿರಿ ಗದೆ ಗದೆ ಇಟ್ಕೊಂಡಿದ್ದಾರೆ.
ಎತ್ತರೆ ಗದೆ ಬಿದ್ದು ಅಂತಾನೆ ಒದೆ ಒದೆ ಬೈ.
ಅವ್ರು ಈ ಟೈಮಲ್ಲಿ ಏನು ಕೊಟ್ಟರು, ಏನು ಸಿಗುತ್ತೋ ಅದನ್ನೆಲ್ಲ ಬಾಯಿಗೆ ಹಾಕೋತಾರೆ. ಅದಕ್ಕೋಸ್ಕರ ಇದು ಟಾಯ್ಸ್ ತರಿಸಿರೋದು. ಸೊ ನೋಡಿ, ಆಟ ಆಡ್ತಾ ಇದ್ದಾರೆ, ಚೆನ್ನಾಗಿದೆ. ಅಮ್ಮ, ಸರ್ಪಪ್ಪು.
ಮನೇಲಿ ಮೂರು ಬೈಕ್ ಇದೆ. ಆಮೇಲೆ ನಮ್ಮ ಅತ್ತೆ ಅವ್ರದ್ದು ರಾಟಿ ಇದೆ, ರಾಟಿ ಬಟ್ಟೆ ಹೊಲಿಯೋ ಮಿಷಿನು. ಅದಕ್ಕೂ ಎಲ್ಲ ಇದು ಮಾಡ್ಬೇಕಲ್ಲ, ಹೂವೆಲ್ಲ ಹಾಕ್ಬೇಕು. ಹಾಗೆ ನಾವೇ ಪ್ರತಿ ವರ್ಷ ಹಾರ ಎಲ್ಲ ಮಾಡೋದು ನಾವೇ.
ಅದರಲ್ಲೂ ಈ ಚೆಂಡು ಹೂವು ತುಂಬ ಕಾಸ್ಟ್ಲಿ ಇದೆ ಇವಾಗ, 100 ರುಪೀಸ್ ಕೆಜಿ ಅಂತಾರೆ.
ಹೌದು.
ಅದಕ್ಕೋಸ್ಕರ ಮನೆಯಲ್ಲೇ ತಂದು ಈ ಥರ ಹಾರ ಮಾಡ್ಕೊಳ್ಳೋದು ನಾವೇ. ಹಾರಕ್ಕೂ ಕಾಸ್ಟ್ಲಿ ಇವಾಗ. ಹಾರ ಏನು 200 ಅಂತಾರೇನೋ ಗೊತ್ತಿಲ್ಲ. ಫುಲ್ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ಲ. ನೋಡಿ, ಬಾಯಲ್ಲೇ ಇಟ್ಕೊಳ್ಳೋದು. ಏನು ಸಿಕ್ಕರು ಬಾಯಲ್ಲೇ ಇಟ್ಕೊತಾರೆ ಫಸ್ಟು. ಅಮ್ಮ, ಇಲ್ಲಿ ನೋಡಿ, ಇಲ್ಲಿ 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 ಅಮ್ಮ, ಇಲ್ಲಿ. ಬಿಟ್ಟೆಲ್ಲ ಹೋಗ್ಬಿಟ್ರು ಅಂತ ಹುಡುಕ್ತಾ ಇದ್ದಾರೆ ಇಲ್ಲಿ. ಏ ಮಗ್ನೆ, ಸರು ಮಗಳೇ, ಸರು ಪಾಪು.
पाणी किती मारण्याचं?
ಸೊ ಈ ಹಾರ ಕಂಪ್ಲೀಟ್ ಆದ್ಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಏ ಸರ್ವ, ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ನನ್ನ ಹೊಸ ಹೊಸ ವಿಡಿಯೋಸ್ನ ನೋಟಿಫಿಕೇಷನ್ಗಾಗಿ. ನಮ್ಮ ಮನೆಯವ್ರು ತುಂಬ ಚೆನ್ನಾಗಿ ಹಾರಗಳನ್ನು ರೆಡಿ ಮಾಡ್ತಾರೆ. ಸೊ ನೋಡಿ.
ಹಾರಗಳೆಲ್ಲ ರೆಡಿ ಆಗಿದೆ. ಕರ್ತಾರೆ ತಗತ್ತ.
ಫೈನಲಿ ಹೂವಿನ ಹಾರ ಎಲ್ಲ ರೆಡಿ ಮಾಡಿ ಇಟ್ಟಿದೀವಿ. ಈ ಹಾರ ಬಂದ್ಬಿಟ್ಟು ನಮ್ಮ ಅತ್ತೆಯವರು ರಾಟಿ ಇದೆಯಲ್ಲ, ರಾಟಿ ಪೂಜೆ ಮಾಡಕ್ಕೆ ಈ ಹೂವಿನ ಹಾರ ನಾವು ರೆಡಿ ಮಾಡಿದೀವಿ ಒಂದು. ಆಮೇಲೆ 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 ಎರಡನೇದು, ಎರಡನೇ ಹಾರ ಬಂದ್ಬಿಟ್ಟು ಇದು ನಮ್ಮ ದೊಡ್ಡಳಿಯ ಇದಾರಲ್ಲ, ದೊಡ್ಡ ಬಾಮೈದ ಅವರ ಗಾಡಿಗಿದು ನೋಡಿ, ಅವ್ರ ಗಾಡಿಗಿದು. ಆಮೇಲೆ ಇನ್ನೊಂದು ಈ ಹಾರ ಬಂದ್ಬಿಟ್ಟು ನಮ್ಮ ಸಣ್ಣ ಅಳಿಯ, ಸಣ್ಣ ಬಾಮೈದನಿಗೆ ಅವ್ರ ಗಾಡಿಗಿದು. ಎಷ್ಟಾಯ್ತು ಅಲ್ಲಿಗೆ? ಮೂರು ಹೂವಿನ ಹಾರ ಆಯ್ತು. ಇದು ನಾಲ್ಕು.
ಸರು.
ಇದು ನನ್ನ ಬೈಕಿಗೆ ನಾಲ್ಕು ಹೂವಿನ ಹಾರ ಆಗಿದೆ. ಇಷ್ಟೇ. ಇದೇ ಮಾರ್ಕೆಟಲ್ಲಿ ತಗೊಂಡಿದ್ರೆ ಹೆಚ್ಚು ಕಡಿಮೆ ಏನಿಲ್ಲ ಅಂದ್ರೆ ಒಂದು 1000 ರುಪೀಸ್ ಆಗಿರೋದು. ಸೇವ್ ಆಗಿದೆ ಅಷ್ಟೇ.
ಸಿರಿ ಪಾಪು ನೋಡಿ ಫುಲ್ ಆಟ ಆಡ್ತಾ ಇದಾರೆ.
ಅದಕ್ಕೆ
ಆ ಮಗ್ನೆ.
ಬಸ್ತೆ ಮೇಲೆ ಮಗನೇ.
ಆ, ಕನ್ನಮ್ಮ.
बीजे पकड़ने देख बा.
ಫುಲ್ ಆಟ ಆಡ್ತಾರೆ ಇನ್ಮೇಲೆ.
बीजे.
ಇನ್ಮೇಲೆ ನಿದ್ದೆನೆ ಮಾಡಲ್ಲ ಅನ್ಸುತ್ತೆ. ಫುಲ್ ಆಟ ನಡೀತಾ ಇದೆ ಇಬ್ರು. ಫುಲ್ ಬಾಯಲ್ಲಿ ಇಟ್ಕೊಳ್ಳೋದೆ ಏನ್ ಕೊಟ್ರು.
वो बಣ್ಣಾರ್ಲಾತೈತೆ.
ಸೊ ಇಷ್ಟ ಆಯ್ತು ಇವತ್ತಿನ ಕತೆ. ಇಲ್ಲ, ಗಿಣ್ಣ ಒಂದು ತೋರ್ಸೋದಿದೆ. ಗಿಣ್ಣ ರೆಡಿ ಆಗಿದೆ ಇವಾಗ, ಕೊಯ್ ಗಿಣ್ಣ. ಸೊ ತೋರಿಸ್ತೀನಿ, ಅದು ಸ್ವಲ್ಪ ಕೂಲ್ ಆಗಲಿ ಅಂತ ಓಪನ್ ಮಾಡಿದ, ತಣ್ಣಗಾದ್ಮೇಲೆ ತೋರಿಸ್ತೀನಿ ಆಯ್ತಾ? ಓಕೆನಾ? ತೋರಿಸ್ತೀನಿ ನೆಕ್ಸ್ಟು. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.